ತುಂಬಾ ವೇಟ್ ಮಾಡಕ್ ಹಚ್ಚಿದ್ರಿ ನೀವು.
ಹಿಡಿತಾನ ಈ ಸೈಡಿಗೆ ಹಾಕ ಹಾಕ.
ನೋಡು ನೋಡು ಹೆಂಗ್ ತಿನ್ನತತ್ ನೋಡು. ಸ್ವಲ್ಪ ಕರ್ತಿದ್ದೆ. ಹೇಗೆ ನಿಮ್ಗೆ ಅನಿಸ್ತಾ ಇದೆ? ನಿಮ್ ಬಿಸ್ಲಾ ನಿಂತಿರಿ.
ಏನು ಮಾಡಕ್ಕಾಗಲ್ಲ, ದೇವ್ರಕ್ಕಿಂತ ದೊಡ್ಡವ್ರು ಯಾರು ಇಲ್ಲ.
ಹನುಮಪ್ಪ ನಿಮಗೆ ಜಲ್ದಿ ಬೆಟ್ಟಕ್ಕನ.
ಈಗ ದೇವ್ರ ನಮ್ಮನ್ನ ಸೃಷ್ಟಿ ಮಾಡ್ಯಾನ.
ಹನುಮಪ್ಪ ಜ ನಮಸ್ಕಾರ ರೀ ಬೆಂಕಿ ಮಂದಿಗೆ, ನೀವೆಲ್ಲರೂ ಕೂಡ ಬೆಂಕಿ ದರ್ತ ನಾಲ್ಕು ಒಂದಟ್ಟು ಅಂದ್ರೆ ಬೆಂಕಿ ಇರಾಕ ಬೇಕ್ರಿ. ನಾವು ಒಂಟು ಬಿಟ್ಟಿವ್ರಿ ಎಲ್ಲಪ್ಪ ಅಂದ್ರ ಅಂಜನಾದ್ರಿಗೆ, ನಮ್ಮ ಬಾಸ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಹೊಂಟು ಬಿಟ್ಟಿವ್ರಿ. ನಮ್ಮ ಹೊಸ ನೀವು ನಮ್ಮ ಫ್ಯಾಮಿಲಿ ಮೆಂಬರ್, ನಮ್ಮ ಕುಟುಂಬ ಸದಸ್ಯ ಬೆಂಕಿ, ಇದ್ರ ಹೆಸರು ಬೆಂಕಿ ಅಂತ ಇಟ್ಬಿಟ್ಟೇನ್ರಿ. ಇದು ನಮ್ಮ ಬೆಂಕಿ ತಗೊಂಡು ನಾವು ಹೊಂಟ್ ಬಿಟ್ಟಿವ್ರಿ. ನಮ್ಮ ಬಾಸರ್ಗೆ ಬಾಸರ್ ಗಾಡಿ ತಗೊಂಡ್ ಹೊಂಟ್ಬಿಟ್ಟಿನಿ ದರ್ಶನ ಪಡ್ಕೊಳಗ್ರಿ. ಆ ಪೂಜೆದು ಮಾಡಿಸ್ತೀನಿ. ಆಲ್ರೆಡಿ ಪೂಜೆದು ಆಗೈತಿ ಗಾಡಿದ, ನಾಲ್ಕು ಸಾವಿರದಲ್ಲಿ ಪೂಜೆ ಆಗೈತಿ, ಇನ್ನೇನಿಲ್ಲ. ಇನ್ನು ಬಜರಂಗ್ ಬಲಿಗೆ ಸ್ವಲ್ಪ ಅಲ್ಲಿ ಹೋಗಿ ಭೇಟಿ ಆದೇವು ಅಂದ್ರ ಅಲ್ಲಿ ಹೋಗಿ ಅವ್ರದ್ದು ದರ್ಶನ ಅದು ಮಾಡ್ಕೊಂಡಿವಿ ಅಂದ್ರೆ ಗಾಡಿಗೂ ಕೂಡ ಸ್ವಲ್ಪ ಶಾಂತ ಮಾಡ್ಕೊಂಡ್ಬಿಡ್ತೀವಿ. ಶಾಂತ ಮಾಡ್ಕೊಂಡ್ ಸೀದಾ ಹೊಂಟು ಬಿಡ್ತೀವ್ರಿ. ಏನಂತ ಪ್ಲೇಸ್ ನೋಡ್ರಿ, ಗ್ರೀನರಿ ಗ್ರೀನರಿ ಐತಿ. ಅದಕ್ಕೆ ಸುಮ್ಮ ಆರಾಮ್ ಇಲ್ಲಿ ನಿಂತು ಬಿಟ್ಟಿನಿ. ಆ ಗಾಡಿ ಕೂಡ ಎಲ್ಲ ಚೆನ್ನಾಗಿ ಕಾಣ್ಸಕತೈತಿ. ಆ ನೋಡಿದ್ರಲ್ಲ ಎಷ್ಟು ಭಾರಿ ಕಾಣಕತ್ತೈತಿ ಗಾಡಿ. ಆಹಾ, ನನ್ ಜೀವನದಾಗ ಏನೋ ಒಂದು ಇಷ್ಟು ದಿವಸ ನಾನು ತಗೋಬೇಕು ತಗೋಬೇಕಂತ ಆಸೆ ಇತ್ತು. ಒಂದ್ ಒಂದೊಂದು ದೊಡ್ಡ ಬೈಕ್ ತಗೊಂಡ್ರೆ ಅದೇ ತಗೋಬೇಕಂತ ಅನ್ಕೊಂಡಿದ್ದೆ. ಆದ್ರೂ ಫೈನಲಿ ಇಂಥ ದೊಡ್ಡ ಬೈಕ್ ನಾ ತಗೋತೀನಿ ಅಂತ ನನಗೆ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಆ ಏನು ಒಂದು ತಿಂಗಳ ಮುಂಚೆ ನಾನು ಇದೇ ಬೈಕ್ ನೋಡಿದ್ದೆ. ಜಸ್ಟ್ ರೇಟ್ ಕೇಳಿ ನಾ ಶಾಕ್ ಆಗ್ಬಿಟ್ಟಿದ್ದೆ. ಇಷ್ಟೊಂದು ರೇಟ ನಮಗ ತಗೊಳೋದು ಸಾಧ್ಯ ಆಕೈತೇನೆ ಅಂತ ನಾ ಅನ್ಕೊಂಡಿರ್ತೆ. ಬಟ್ ಒಂದ್ ತಿಂಗಳ ಆದ್ಗಳನ್ನ ತಗೋಬೇಕಪ್ಪ, ತಗೊಂಡ್ಬಿಡ್ಬೇಕು. ಮುಂದಿನ ಮುಂದೆ ವಿಚಾರ ಮಾಡ್ಬೇಕು. ರಿಸ್ಕ್ ಹೈ ತೋ ಇಷ್ಕ್ ಹೈ ಅಂತಾರಲ್ಲ, ಅದೇ ಟೈಪ್. ಈಗ ಸುಮ್ ತಗೊಂಡ್ಬಿಟ್ಟೇನ್ರಿ. ಮನಗಂಡ್ ಫಸ್ಟ್ ಕ್ಲಾಸ್ ಬೈಕ್ ಐತಿ. ಇನ್ನಿವರೆಗೂ ಬಂದೇನ್ರಿ ಅರ್ಧ ತಾಸ್ನ್ಯಾಗ, ಇನ್ನ ಅರ್ಧ ತಾಸ್ನೂ ಆಗಿಲ್ಲ, ಅರ್ಧ ತಾಸ್ ಒಳಗೆ ಐವತ್ತು ಕಿಲೋಮೀಟರ್ ಬಂದ್ಬಿಟ್ಟಿನಿ. ಸೊ ಚೆನ್ನಾಗೈತ್ರಿ ಬೈಕ, ಹೊಡ್ಯಾಕ ಬೆಸ್ಟ್ ಐತಿ. ಇನ್ನೂ ಕೂಡ ಇದಕ್ಕೆ ಫೀಚರ್ಸ್ ಅದಾವ್ರಿ, ನನಗೂ ಅಷ್ಟೊಂದು ಗೊತ್ತಿಲ್ಲ, ಬಟ್ ಹೊಡ್ಯಾಕತ್ತಾನ ಗೊತ್ತಾಗ್ಬಿಡ್ತೈತಿ ಏನೇನು ಫೀಚರ್ಸ್ ಅದಾವತ್ತ. ಇದು ಸೈಡ್ನು ಪ್ರೊಟೆಕ್ಷನ್ ಬರ್ತೈತ್ರಿ, ಇಂಜಿನ್ ಪ್ರೊಟೆಕ್ಷನ್ ಅದು ಹಾಕ್ಸಾವ್ದಿನಿ. ಇನ್ನೊಂದು ಇಲ್ಲಿ ಒಂದು ಥರ್ಟಿ ಕೆ ತನಕ ಬೀಳ್ತೈತ್ರಿ. ಇನ್ನು ಇನ್ನು ಅದಕ್ಕೆ ಖರ್ಚು ಅದಾವ್ರಿ, ಸ್ವಲ್ಪ ಮಾಡ್ಕೊಂಡ ಗಾಡಿ ಟಕ ಟಕ್ ಮಾಡ್ಕೊಂಡ ಆಮ್ಯಾಗಂತ ನೋಡ್ರಿ ಬೆಂಕಿ ಟೂ ಪಾಯಿಂಟ್ ಸ್ಟಾರ್ಟ್ ಆಗ್ತೈತಿ ನಮ್ದ. ಉದ್ಯಮ ಇಲ್ಲಿಂತ್ರ ಒಂದು ಹತ್ತು ಕಿಲೋಮೀಟರ್ ಐತ್ರಿ. ಸೊ ಅಲ್ಲಿ ಹೋಗಿ ನಮ್ಮ ನವೀನ್ ಬ್ರೋ ಕರ್ಕೊಂಡ ಸೀದಾ ಅಂಜನಾದ್ರಿ ಹೋಗೋಣ. ಕರೆಕ್ಟ್ ಹುನಗುಂದ್ ಊರಾಗ ಬಂದ್ಬಿಟ್ಟಿವ್ರಿ. ಇಲ್ಲಿ ಕರೆಕ್ಟ್ ಹೈವೇ ಐತ್ರಿ ಇದು. ಹೈವೇನ ದಂಡಿಗೆ ನಮ್ಮ ಬೆಂಕಿ ಇಲ್ಲಿ ನಿಂದ್ರಸಿನಿ. ಇಲ್ಲಿ ನಾಷ್ಟಾ ಮಾಡಕತ್ತ ಇಲ್ಲಿ ತರಬಿಟ್ಟು ಸ್ವಲ್ಪ ಇಡ್ಲಿ ವಡ ಮತ್ತೆ ಏನ್ರ ಸ್ವಲ್ಪ ಹೊಟ್ಟಿ ಪಸ್ತಾನೆ ಹಾಕೋತೀವತ್ರಿ. ನಮ್ ನವೀನ್ ಬ್ರೋನು ಬಂದ್ಬಿಟ್ಟನ, ಆಗ ತೋರ್ಸಕ್ ಆಗ್ಲಿಲ್ಲ ನಮ್ಗೆ. ಬ್ರೋ ಹಾಯ್ ಮಾಡ್ಬಿಡು. ಆಗ ತೋರ್ಸಕ್ ಆಗ್ಲಿಲ್ಲ, ಡೈರೆಕ್ಟ್ ಹಂಗ ಗಾಡಿ ಮೇಲೆ ಎತ್ತಕೊಂಡ ಸೀದಾ ಹಂಗ ಬಂದ್ಬಿಟ್ಟಿವ್ರಿ.
ಗಾಡಿ ನಂದಿದು, ಗಾಡಿ ನಂದು ಹೊಸ ತಗೊಂಡಿದ್ರು.
ಒಂದೇ ಗಾಡಿ ನಾಷ್ಟಾ ಮಾಡಕತ್ತ ತರ್ಬಿಟ್ಟು ನಾಷ್ಟಾ ಮಾಡಕತ್ತ ನಿಂತ್ಬಿಟ್ಟು
ಹೊಸ ಗಾಡಿ ತಗೊಂಡೇನ್ರಿ ನಂದು, ಅಲ್ಲಿ ನಿಂತಿದ್ ನೋಡ್ರಿ.
ಅಲ್ಲೇ ಐತ್ ನೋಡ್ರಿ ಗಾಡಿ.
ಅದ ನಂದ್ರಿ, ಅದ ಅವಂದಲ್ಲ ನಂದು.
ಎಲ್ಲ ನಿಂದ ಇತ್ತು, ನಂದ್ ಏನೈತಿ ಹೇಳ.
ಈಗ ನಾ ಬರ್ರಿ ನಾಷ್ಟಾ ಮಾಡೋಣಂತ.
ನಾಷ್ಟಾ ಮಾಡಮ್ ಬರ್ರಿ.
ಸ್ವಲ್ಪ ಹೊಟ್ಟಿ ಬಸ್ತಾನೆ ಹಾಕೊಂಡ ಬಿಟ್ಬಿಡ್ನ. ಚಲೋ ನಾಷ್ಟಾ ಆತ, ಇನ್ನ ಹೋಗ್ಬಿಡ್ನತ್ರಿ ಹೆಲ್ಮೆಟ್ ಹಾಕೊಂಡ್. ಸರ್ ಓರ್ ಸರ್ ನಮಸ್ಕಾರ. ಹೇಳ್ರಿ, ಇಲ್ಲೇ ಕುಂದಿರ್ತೀರೇನ್ರಿ ನಾ? ಚಲೋ ಕುಂದ್ರ ಕುಂದ್ರ. ಅಕ್ಷರ ಒಂದು ಸಾವಿರ ರೂಪಾಯಿ, ಐದು ಐದುನೂರು ಆಕ್ಷನ್ ಬರೋಬರ ಐತ್ರಿ. ಇನ್ನೇ ಕರೆಕ್ಟ್ ಮೂರು ಕಡ್ಡಿದ. ತುಂಬಾ ವೇಟ್ ಮಾಡಕ್ ಹಚ್ಚಿದ್ರಿ ನೀವು.
ಬರ್ರಿ, ಹೋಗುನ್ ಬರ್ರಿ.
ಹೇಗಿದಾರ ಬ್ರೋ?
ಏ ಬ್ರೋ, ನಿಮ್ಮಷ್ಟು ಆರಾಮಾಗಿಲ್ಲ ನಿಮ್ಮಷ್ಟು.
ಚೆನ್ನಾಗಿದ್ದೀರಾ? ಫೈನಲಿ ಭಾಳ ದಿವಸ ಅಂತ ಭೇಟಿ ಆಗಿದ್ರಿ. ಮೊನ್ನೆ ಸಲ ಭೇಟಿ ಆಗಿದ್ವಿ, ಅವಾಗ ಗಾಡಿ ಕೊಟ್ಟಿದ್ದ.
ಇವತ್ ಫುಲ್ ಎಂಜಾಯ್. ಹನುಮಪ್ಪನ ದರ್ಶನ ಮಾಡ್ಕೊಂಬಂದ್ ನಾವು ದರ್ಶನ ಆಗ್ಬಿಡಣ.
ದರ್ಶನ ಮಾಡೋದು. ಗಾಡಿ ಹೆಂಗೈತಿ? ಗಾಡಿ ಗಾಡಿ ಹೆಂಗೈತಿ?
ಏಕ್ ನಂಬರ್ ಐತಿ ಸದ್ಯ.
ಕಾಣಕ್ ಲುಕ್ ಐತಿ?
ಫಸ್ಟ್ ಭೇಟಿ ಮಾಡ್ಸಾನ ಬಾಲಿ ಅಜ್ಜರ್ನೋಗಿ.
ಹಾ, ಮಸ್ತ್ ಐತಿ ಗಾಡಿ, ಮನ್ಗಂಡ ಐತಿ.
ಹಾ,
ಸೊ ನಡಿ ಹೋಗೋಣಂತ.
ನೀನು ಮನಗಂಡದಿ, ಗಾಡಿನೂ ಮನಗಂಡ ಐತಲ್ಲ.
ಹಾ, ಗೊತ್ತೈತಿಲ್ಲ?
ಹಾ, ಅಣ್ಣ ಗೊತ್ತೈತೇನ?
ಯಾರಿಗ್ ಗೊತ್ತಿಲ್ಲ?
ಕರ್ನಾಟಕಕ್ಕೆ ಗೊತ್ತದ.
ಓಕೆ ಚಲೋ.
ಹಿಡಿತಾನ. ಈ ಸಡಿ ಹಾಕ ಹಾಕ.
ಬಾರು.
ತಡಿ ತಡಿ.
ಶಾಲ ಅರವತ್ತ?
ನೂರ್ ರೂಪಾಯಿಗೆ ಮೂರ್ ಕೊಡ್ತಿಲ್ಲ? ನೂರ್ ರೂಪಾಯಿಗೆ ಮೂರು ನೋಡ್ರಿ.
ಹಾ,
ಅರವತ್ತು ರೂಪಾಯಿಗೆ ಒಂದ್ ಶಾಲ್ ಹೇಳ್ತಾರ, ಅದಕ್ಕೆ ಹೇಳಾಕತ್ತೀನ್ರಿ. ಬರುವತ್ನ್ಯಾಗ ಹಾ ಬರುವತ್ನ್ಯಾಗ ಊರ ತಂದ್ ಬಿಡ್ರಿ ಸಾಕ್.
ಐವತ್ಲ ಐವತ್ತು ಶನಿವಾರ ಇದ್ಲ, ಅದಕ್ಕೆ ನಂದು ಶಾಲ್ ಇತ್ತು ಮನ್ಯಾಗ, ಮರ್ತು ಬಂದ್ಬಿಟ್ಟಿನಿ. ಹ್ಮ್ ಸಿಕ್ಕಾಪಟ್ಟೆ ಗದ್ಲ.
ನಾ ಶಾಲ್ ಇಲ್ದ ಹತ್ತಿದ್ರಿ ಹನುಮಪ್ಪ ಬೇಡ ಅಂತ ನಮ್ಗೆ.
ಏನ್ ಅನ್ನಂಗಿಲ್ಲ ಬಿಡು.
ಇಲ್ಲ ಇಲ್ಲ, ಆರಾಮ್ ಹತ್ತೊಂಬರಲ್ಲ
ನಡ್ರಿ ಮತ್ತ.
ನಮ್ಮ ಮನ್ಯಾಗ ನಾಲ್ಕು ನಾಲ್ಕು ಶಾಲ್ ಬಿದ್ದಾವ, ತರೋದಾಗ್ಲಿಲ್ಲ ನನಗೆ.
ರೂಢ ಇಲ್ಲ ಮತ್ತೆ ಆರಾಮ್ ಹತ್ತೊಂಬರ್ರಿ.
ಅಲ್ಲೇ ಯಾರ್ದಾರ ಶಾಲ್ ಇಸ್ಕೊಂಡು ವಿಡಿಯೋ ಮಾಡ್ಕೊಂಡ್ ಬರ್ರಿ.
ಓ
ಮನಸ್ಸೊಳಗ ಹನುಮಂತ ಇದ್ರ ಮುಗೀತು, ಶಾಲ್ ಒಳಗ ಏನಿಲ್ಲ.
ಜೈ ಆಂಜನೇಯ, ಜೈ Anjaneya.
Shawl is just like colour.
Colour, oh my god.
ನಾ ಹತ್ತಿನಪ್ಪ ನಮ್ಮ ಮನಿಗೆ.
Dry licence ಕೊಡಲ್ಲ ಇಲ್ಲಿ.
ಏ ಇಂತ ಮ್ಯಾಗ ಯಾರು ಜ್ಯೂಸ್ ಅಂಗಡಿ ಹಾಕ್ಬೇಕು ಅವ್ರೆ?
ಅಲ್ಲಿ ಒಳಗ ಹೊರಗಷ್ಟೇ ಡ್ರೈ ಲೈಸೆನ್ಸ್.
ಕುಡ್ದಿ ಮತ್ತೆ ಕುಡಿಬ್ಯಾಡ್ದೆ. ಮ್ಯಾಗ ಮ್ಯಾಗ ಹೋಗತನ ಕುಡಿಬ್ಯಾಡ್ದೆ.
ಏಯ್ ಫೇಲ್ ಆದ ಅಣ್ಣ, ಫೇಲ್ ಆದ ಅಣ್ಣ.
ಯಾರು?
ಐವತ್ತು ರೂಪಾಯಿ ಮಾರ್ಲ
ಏ ಅಯ್ಯಪ್ಪ, ಇಲ್ಲೇ ರಶ್ ಐತು, ಇಲ್ಲೇ ಪಾಳೆ ಆಯ್ತದೆ.
ಅರ್ಧ ಮಾಡ್ತೀನಿ.
ಹಾ, ಇನ್ ಮ್ಯಾಗ ಹೆಂಗ್ ಹೋಗುದ?
ಐವತ್ ಜೋಡಿ ಮೇಲೆ ಬರ್ತಿರು.
ಆಂಜನೇಯ ಬಂದು ಏನ್ ಕೇಳ್ತೇನ ಅವರ? ಆಂಜನೇಯ
ಸ್ವಲ್ಪ ಮ್ಯಾಕ್ ಹೇಳ್ಕೊಂಬಿಡ ಹಂಗ ಲಿಫ್ಟ್ ಇದ್ರ.
ಲಿಪ್ ಇದ್ರ ಮ್ಯಾಗ ಹೇಳ್ಕೊ ಮುಂದೆ.
ನಾ ಅದಕ್ಕೆ ಹೇಳಿದ್ದೆವು ನಿನಗೆ, ಕೇಳಂಗಿಲ್ಲ ನೀ. ರವಿವಾರ ದಿವಸ ಬರು ತಂದಿದ್ದೆ, ನಾಳೆ ಬರ್ತಿದ್ದೆ, ನಾಳೆ ಬರ್ತಿದ್ದೆ ಇಲ್ಲ.
ಏನ್ ಮಾಡಕ್ಕಾಗಲ್ಲ, ಜೀವನ ಅನ್ನೋದು ಯಾವಾಗ ಅನ್ಸತ್ತ ಅವಾಗ ಬಂದ್ಬಿಡೋಕ ಆಂಜನೇಯ ನೋಡಕ.
ನೋಡು ನೋಡು ಹೆಂಗ್ ತಿನ್ನತದ ನೋಡು. ಸ್ವಲ್ಪ ಕರಿತಿದ್ದೆ. ಏ ಏ ಅದು ಕಸ, ಏ ಕಸ್ಕೊತದ ನೋಡು, ಕಸತದ ನೋಡು.
ಅಲ್ಲಿ ಹೋಗಿ ಮತ್ತೆ ಹೋರಾಡ್ಬೇಕು ನೋಡು ಪಾಪ ಎಲ್ಲ ಟ್ರಾಫಿಕ್ ಜಾಮ್
ಹೋಗು ಗಲ್ ನೋಡು.
ನನಗ್ ಮ್ಯಾಗ ಹೋಗಿ ದಾರಿ ಮಾಡ್ಕೊಡು, ನಿನಗೆ ಕೊಡ್ತೀನಿ.
ಇಲ್ಲಿ ನೋಡು, ಇಲ್ಲೊಂದೈತಿ.
ಡೈಜೆಷನ್ ಆಗಿ ಕೊಡೋಣ ಒಂದಿಷ್ಟು ಜ್ಯೂಸ್ ಕೊಡ.
ಏ ಇಲ್ಲಿ ಹತ್ತದ, ಇಲ್ಲಿ ಅಲ್ಲಿ ಹತ್ತದ ನೋಡಲ್ಲಿ.
ಅಲ್ಲಿ ಹತ್ತಾನ, ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತ ಹೆದರ್ಬೇಕ.
ಒಂದಿಷ್ಟು ಜ್ಯೂಸ್ ಕೊಡೋಣ, ಡೈಜೆಷನ್ ಆಗುತ್ತೆ ಅವ್ನಿಗೆ.
ಇಷ್ಟೊಂದು ಸಿಕ್ಕಾಪಟ್ಟೆ ಗದ್ಲಿದೆ.
ಆ ಹಣಮಪ್ಪ ನೋಡಿ ಹೆಂಗ್ ಹತ್ತಾನ ಅಲ್ಲಿ, ಅಲ್ಲಿ ನೋಡ ಅಲ್ಲಿ ಅವ ಹೆಂಗ್ ಹತ್ತಾನ ನೋಡಿ ಎಷ್ಟು
ಇವ ಕೊಲ್ಲಿ ಕೊಲ್ಲಿ ಮ್ಯಾಗ ಹತ್ತನು.
ಅವನಂಗ್ ನಾವು ಹತ್ಬೋದು.
ಮತ್ತೊಮ್ಮೆ ಹೇಳಿ, ನಿಮ್ಗೆ ಇಷ್ಟೊಂದು ರಶ್ ಇದೆ, ಆ ಹೇಗೆ ನಿಮ್ಗೆ ಅನಿಸ್ತಾ ಇದೆ? ನಿಮ್ ಬಿಸಿಲ ನಿಂತಿರಿ.
ಏನು ಮಾಡಕ್ಕಾಗಲ್ಲ, ದೇವ್ರಕ್ಕಿಂತ ದೊಡ್ಡವ್ರು ಯಾರು ಇಲ್ಲ.
ಆ ಹನುಮಪ್ಪ ನಿಮಗೆ ಜಲ್ದಿ ಬೆಟ್ಟಕ್ಕನ.
ಈಗ ದೇವ್ರ ನಮ್ಮನ್ನ ಸೃಷ್ಟಿ ಮಾಡ್ಯಾನ.
ಹನುಮಪ್ಪ ಜ ಸೃಷ್ಟಿ ಮಾಡ
ಈಗ ಸೃಷ್ಟಿ ಮಾಡಿದಾದ್ಮೇಲೆ ಅತ್ತಗೆ ನಾವು ನಡ್ಲಿಲ್ಲ ಅಂದ್ರ ನಮ್ಮನ್ನ ಭಸ್ಮ ಮಾಡ್ತಾನ ಅಟ್ಟ ಆತ.
ನೋಡ್ರಿ ನೋಡ್ರಿ ಅಲ್ಲಿ ಜನ ಹೆಂಗ್ ಹೊಂಟಿದ್ದಾರೆ, ಎಲ್ಲರೂ ಹತ್ತೆತ್ತೆ ಹೊಂಟಿದ್ದಾರೆ. ನೀವು ಯಾಕೆ ಹೋಗ್ತಾ ಇಲ್ಲ ಹಂಗೆ?
ಹಂಗ
ನೋಡ್ರಿ, ನಾವ್
ಹ್ಮ್
ಅತಿ
ದೇವ್ರನ್ನ ಯಾಕೆ ನಂಬ್ತೀರಂದ್ರ, ದೇವ್ರನ್ನ ನಾವ್ ಯಾಕೆ ನಂಬ್ತೀರಪ್ಪ ಅಂದ್ರ ನಮ್ ಕ್ವಾಲಿಟಿ ಕನ್ನಡಿಗ ಒಂದ್ ಮಾತ್ ಹೇಳ್ಯಾನ್ರಿ.
ಹಾ ಏನಂತೀರಿ ಸರ್? ಹ್ಮ್ ಏನಂತ ಹೇಳನ್ರಿ?
ಒಂದ್ ಮಾತ್ ಹೇಳ್ಯಾನ, ಎದ್ರ ಬಗ್ಗೆ ಹೇಳ್ಯಾನಂದ್ರ ಸೌಜನ್ಯ ಬಗ್ಗೆ ಒಂದ್ ಕೇಸ್ ಬಂದಿತ್ರಿ, ನೆನಪೈತ್ರಿ?
ಏನ್ ಹೇಳ ಏನಂದ? ಹ್ಮ್ ಆ
ಸೌಜನ್ಯ ಬಗ್ಗೆ ಒಂದ್ ಕೇಸ್ ಬಂದಾಗ ಒಂದ್ ಕ್ವಾಲಿಟಿ ಕನ್ನಡಿಗ ಒಂದ್ ಲಾಸ್ಟಿಗೆ ಒಂದ್ ಡೈಲಾಗ್ ಹೊಡೆದಾನ, ದೇವ್ರ ಡಿಸೈಡ್ ತಗೊಳಲ್ಲ, ತಗೊಂಡಂದ್ರ ಯಾರು ಉಳಿಯಲ್ಲ ಅಂತ ಹೇಳ್ಯಾನ್ರಿ.
ಏನಂತ? ಹ್ಮ್ ಹಾ ಅದು ಬಿಡ್ರಿ, ಇಷ್ಟೊಂದು ಜನ ರಶ್ ಆಗೈತಿ ಇಲ್ಲಿ.
ಅದನ್ನ ಹೋಗಿ ಕೇಳ್ಬೇಕಾದ
ಇವತ್ತಿನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಂಜನೇಯ ಭಕ್ತರಿ ಎಲ್ಲರೂ, ಏನ್ ಮಾಡಕ್ಕಾಗಲ್ಲ.
ಇಲ್ಲ, ಶನಿವಾರ ದಿವಸ ಐತಿ, ನಿಮ್ಗೆ ಬಿಸಿಲ ನಿಂತಿರ್ರಿ, ನಿಮ್ಗೆಲ್ಲ ನೀರ್ ಸುರ್ತಾ ಇದೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಇಷ್ಟೊಂದು?
ಏನಿಲ್ರಿ, ಒಟ್ಟಿಗೆ ಹಣಮಪ್ಪನ್ ನೋಡ್ಬೇಕು ನಾವ್ ಕಣ್ಣಾರಿ, ಕಣ್ಣು ತುಂಬಿಸ್ಕೋಬೇಕು.
ನೋಡ್ಬೇಕ. ನಡ್ರಿ ಅಲ್ಲಿ ಮುಂದೆ ನಡ್ರಿ.
ಅಣ್ಣ ನೋಡ್ ಬಂದ್ರ
ಹೆಂಗ ಬೆಂಕಿ ಬೆಂಕಿನ ಆರಾಮ ಚೆನ್ನಾಗಿದ್ರಲ್ಲ? ಯಾವ್ರನ
ನಮ್ದು ಅಲ್ಲೇ ನಡುವಿನ ಹತ್ರ
ನಡುವಂದೆ? ಹಾ ಬೆಂಕಿ
ಹನುಮಪ್ಪ
ಬೈ ಹನುಮಪ್ಪ ಇದು ಮಾಡ್ಬಿಟ್ಟನ, ಪೂರ ಪವಿತ್ರ ಮಾಡ್ಬಿಟ್ಟಾನ ಎಲ್ಲಾ.
ಜಲ್ದಿ ಜಲ್ದಿನ ಕಳ್ಸ್ಕೊಂಡ.
ಮೈ ತುಂಬ ಎಲ್ಲ ಬೆವರು ಸುರ್ಸಿ ಸುರ್ಸಿ ಸುರ್ಸಿ. ಹೆಂಗ ನೀರ್ ನೀರ್ ಬಸೈತಾ ಇಲ್ಲ?
ಹೂವು ಖಾಲಿ ಒಂದ್ ಹಾರ ತಗೊಂಡ್ಬರ್ಬೇಕ್ ನೋಡ್ ನಾವು.
ಹಾ ಗಾಳಿ ಇಲ್ಲ, ಒಳಗ್ ಕೊಡ್ತಾರ. ನಾ ಹೇಳ್ತೀನಿ ಪೂಜಾರಿಗೆ ಪರಿಚಯ ಅದನ್ನ. ಹನುಮಪ್ಪ ಹೆಂಗ್ ಕೊಡ್ತಾನೆ.
ಹೂವಿನ ಹಾರ ಹನುಮಂತ್ ಕೊಡಾತ ನೋಡ್ರಪ್ಪ.
ಹ್ಮ್
ಯಾರಾದ್ರೂ ಬರ್ಬೇಕಾದ್ರ ಮತ್ ಇವ್ರ ಮಾತ್ ಕೇಳಂಗ ಹೂವಿನ ಹಾರ ತಗೊಂಡ್ ಬರ್ಲಾರಿದ್ರೆ ಎರಡು ಹೂವ ಒಂದ್ ಸ್ವಲ್ಪ ಕುಂಕುಮ ಮಿಕ್ಸಿರ್ತೈತಿ.
ಸಿಕ್ಕಾಪಟ್ಟೆ ಗದ್ಲೈತ್ರಿ. ಅದ್ರಾಗ ಇವತ್ತು ಶನಿವಾರ ಅಂದ್ರ ಜನ ಫುಲ್ ರಶ್. ಐದ್ನೂರ ಎಪ್ಪತ್ತೈದು ಮೆಟ್ಲುಗಳು ಹತ್ತಿ ಬರೋ ತನಕ ಹರ್ದ ನೆನೆ ಆಗ್ಬೇಕೈತಿ. ಪೂರ ನೀರೆಲ್ಲ ಬಸಾಕತ್ತೈತೆ ಮೇಯಾಗೆಲ್ಲ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಯಾಕೆ ಡಲ್ ಆಗಿಲ್ಲ?
ಜೈ ರೈತ ರೈತ ಮಾಲ್ ಮೇಲೆ ಜಂಪ್ ಮಾಡಕ್ ಜಂಪ್ ಮಾಡಿದ್ರು ಅದೇ ಟೈಮ್ ರೀಚ್ ಹಾಕಿ ಡಬಲ್ ಜಂಪ್ ಹೊಡೆದ್ರ.
ಇಲ್ಲಿ ಅದನ್ ಬಜರಂಗಿ. ಹಾ, ಅಲ್ಲಿ ಮೆಟ್ಲುಗಳ ಮ್ಯಾಗು ಪಾಳೆ, ಇಲ್ಲಿ ಬಂದನು ಪಾಳೆ. ನೋಡ್ರಿ ಜನ ರಶ್ ನೋಡ್ರಿ, ಇಲ್ಲಿ ಎಷ್ಟು ಜನ ಬಂದ್ಬಿಟ್ಟಾರ. ಹಾ, ಅಲ್ಲಿ ಕೂಡ ಮಂದಿ ಅದಾರ ಅಲ್ಲಿ. ಓಹೋ, ಪೂರ ತೋಸ್ಕೊಂಡ್ಬಿಟ್ಟಿನಿ ಒಳಗ. ಯಾರ ಜ ನೀವ್ ಮ್ಯಾಗ ನೀರ್ ಹಾಕ್ಯಾರತ್ತಾಗಿದ್ದು.
ನೀರ್ ಹಾಕ್ಯಾರಲ್ಲ, ಜಿಮ್ಗೆ ಹೋದ್ರೆ ಇಷ್ಟ ವರ್ಕೌಟ್ ಆಗಲ್ಲ ನಮ್ದು, ಕೆಲ್ಸ
ಹ್ಮ್ ಬಟ್ ಜನ ಇದ್ದಾಗ ಅನ್ಸಂಗಿಲ್ಲ, ಜನ ಇದ್ದಾಗ ಅನ್ಸಂಗಿಲ್ಲ. ಮೆಟ್ಲು ಹತ್ತು ಬಂದಿವತ್ತ ಒಟ್ಟ ಅನ್ಸ್ಲಿಲ್ಲ, ದನಿಕೆ ಆಗ್ಲಿಲ್ಲ. ಹ್ಮ್ ಇಲ್ಲ ಆಗ್ಲಿಲ್ಲ ತಂದೆ ಒಮ್ರೆ ಆಗಲ್ಲ.
ಈಗೇನ್ ದನಿಕ್ ಆತ ನಿಂಗ? ದನಿಕೆ ನಮ್ ಕಡೆಗೆಲ್ಲ ಟಯರ್ ಇದೆ ಅಂತಾರೆ ಏನಪ್ಪ, ದನ್ಕಂಡ್ ಬಂದಿ ಅಂತ.
ಹಾ, ಅದೇ ದನ್ಕೊಂಡ್ ಬಂದಿಲ್ಲ ನಾವು.
ಹಾ, ದನಿಕಾಗಿ
ನೋಡ್ರಿ, ನನ್ ಜೀವನದಾಗ ಎಷ್ಟು ಹೊಲ್ದಾಗ ದುಡ್ದಿನ ಗೊತ್ತಿಲ್ಲ, ಆದ್ರ ಹನುಮಪ್ಪನ ಮೆಟ್ಲ ಹತ್ತು ಮುಂದಾಗ ಎಲ್ಲ ದುಡ್ದದ್ ಎಲ್ಲ ಗೊತ್ತಾಯ್ತು.
Video ತಕೊಂಬರಕತ್ತ. ಆ ಇದು ಹೇಳು.
ಆರಾಮಲ್ಲ ಅಣ್ಣ? ವಿಡಿಯೋ ಬೇಷ್ ಐತ್ರಿ ನಿಜ.
ಏ ಆರಾಮ ಚೆನ್ನಾಗೈತ್ರಿ.
ಈ ಬರ್ತೀರ ಅನ್ಕೊಂಡಿದ್ದಿಲ್ಲ.
ಹಾ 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 ಏನ್ ಏ ಬಾರು ಬೈ.
ಒಂದೇ ಒಂದ್ ರಿಕ್ವೆಸ್ಟ್, ಒಂದ್ ಎರಡು ಫೋಟೋ. ಅಣ್ಣ ನಿಮ್ ಊರಣ್ಣ?
ಅಲ್ಲಿಂದ ಜಿಗದ್ ಬರೋತ್ನಾಗ ಏನ್ ಅನಿಸ್ಲಿಲ್ಲ. ಈಗ ಹೊಳ್ಳಿ ಹೋಗ್ಬೇಕಂದ್ರ ಹರ್ದ ಹನ್ನೆರಡು ಆಗತೈತಿ. ಏನ್ ಮಾಡ್ಬೇಕೀಗ? ನೀ ಕನ್ಯಾ ಆಗಲಂತ ಕರೆದ್ರ ಬರಲಾಗಿ ನೀನು. ಈ ಕ ಏನ್ ನೀ ಆ ಬಿದ್ಕೊಂಡು ಏನ್ ಮಾಡ್ಲಿಲ್ಲ? ಏನು ಹೋಗೋ ಮರೇ, ನಾ ಈ ಕಡೆದು ಬರ್ತೇನೆ. ಆ ಬೀಳ್ಸಾಕದೇನೆ ಕರ್ಕೊಳಕದಿ
ನಿಂದ್ ಹಿಡಿತೀನಿ ಬಾರೋ.
ನಂದೇ ಕೆಡ್ತಿ
ಏ ಇದ್ರ ಮ್ಯಾಲ ಇಡ್ಬೇಡ, ಸ್ಕೀಟ್ ಹಾಕತ್ತೆ.
ಯಪ್ಪೋ ಚುಡ್ಡ, ನೀ ಹೋಗೇ ಬಿಡ್ತೀನಿ ನೋಡು.
ಸುಮ್ರು. ಏ ಚಂದಾಗಿ ಬದುಕ್ತೀನಿ ನಾಲ್ಕು ದಿವಸ. ನೀ ಏನು ಬ್ಯಾ ಬೇ ಸರಿ, ನೀನು ಜಿಗಿತೀನಿ ಸರಿ ಅವನಿ ಸರಿ ನೀ ಸರಿ.
ಏ ಬಾ ನೀ, ನೀ ಬರ್ಬೇಕಟ್ಟ ನೀ ಬರ್ಬೇಕು.
ಹೊಲಿಗೇರಿ ಮಾಡ್ಕೊಂಡ್ ನೀನ್
ಅಲ್ಲಿ ಅಲ್ಲಿ ಫೋಟೋ ತಗೊಂಡ್ ನಿದ್ರತ್ತಾರಲ್ಲ.
ಏ ಬೆಕ್ಕದ ನೀ ಬರ್ಬೇಕಿ.
ನೀ ಸರಿ. ನಾ ಜಿಗಿ ಜಿಗಿತೀನಿ ಜಿಗಿತೀನಿ ಜಿಗಿತೀನಿ. ಆ ನಡ್ರಪ್ಪ ನಡ್ರಿ.
ಏ ನೀ ಜ್ಯೂಸ್ ಕೊಡು.
ಇಲ್ಲ ಹಿಡ್ದೆ
ಅದ್ರಾಗ ನಾನು ಏನ್ ಹೊಡಿತಾವ.
ಏನ್ ದೊಡ್ಡ ನಮ್ಗೆ ಯಾರು ಇಲ್ಲ ಹೊಡ್ಯಾರು. ಆಂಜನೇಯರ ದರ್ಶನ ಮಾಡ್ಕೊಂಡ ಸೀದಾ ಮೆಟ್ಲ ಇಳ್ದ ತಳಗ್ ಬಂದ್ಬಿಟ್ಟಿವ್. ಬಂದ ಸ್ವಲ್ಪ ಹೊಟ್ಟಿಗೆನ ತಂಪು ಮಾಡ್ಕೋಬೇಕಾದ್ರೆ, ಯಾಕಂದ್ರ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಅದಕ್ಕ ಗೋಲಿ ಸೋಡಾ ತಗೊಳಕತ್ತ ಬಂದಿದ್ದೀವಿ. ಗೋಲಿ ಸೋಡಾ ತಗೊಂಡಿವ್ರಿ, ಕುಡ್ಲಾಕತ್ತೀವಿ.
ಅಣ್ಣ ಅಂತ
ಹೆಂಗದ್ರಣ್ಣ, ಚೆನ್ನಾಗಿದ್ರ?
ಅಂಜನಾದ್ರಿ ಬಂದ್ರ ಇಲ್ಲೇ ಅಂಗಡಿ.
ಎಲ್ಲ ಆರಾಮದ್ರಲ್ಲ? ಹಾ, ಸೊ ಎಲ್ಲಿ ಅಂಜನಾದ್ರಿ ಬಂದ್ರಂದ್ರಿ ಅಣ್ಣರ ಬಲ್ಲಿ ಗೋಲಿ ಸೋಡಾ ಕುಡೀರಿ, ಮಸ್ತ್ ಮಾಡ್ತಾರ, ಎಕ್ದಮ್ ಕಡಕ್ ಮಸ್ತ್ ಗೋಲಿ ಸೋಡಾ ಕೊಡ್ತಾರ. ಸೊ ನೀವೆಲ್ಲರೂ ಬಂದ್ರಂದ್ರ ಅಂಗಡಿಗೆ ವಿಸಿಟ್ ಕೊಡ್ರಿ ಅಂತ ಕೇಳ್ಕೊತೀನಿ.
ಅಣ್ಣ, ನಮ್ಮೂರರ್ ನೀನ್ ಇಸ್ಕೊಂಡ್ ಅಂದ್ರೆ ನಮಗೆ ಕೆಲ್ಸ ಬಗೆಹರಲ್ಲ.
ಇಲ್ಲಿ ತಗೊಂಡ್ಬಿಡು ನೀ. ಅಣ್ಣ ತಗೋರೋಣ ನೀ. ಏ ಅಣ್ಣ, ತೋರೋಣ.
ಅಲ್ಲೋ ಗೆಸ್ಟ್ ಬಂದ್ರ ಇವ್ರು ಬೇರೆ
ಜೀವನದಾಗ ಎದಕ್ಕೆ ಜಗಳ ಆಕೈತಲ್ಲ ಗೊತ್ತಿಲ್ಲ, ಆದ್ರೂ ದೋಸ್ತರು ದೋಸ್ತರು ಹಿಂಗ ರೊಕ್ಕ ಕೊಡಕ್ ಜಗಳ ಮಾಡ್ತಿರ್ತಾರ.
ಸುಮ್ಮಿರಪ್ಪ, ಏ ಬೇಡ.
ಇಲ್ಲಿ ನೋಡ್ರಿ, ಅವ್ರ ಊರಿಗೆ ಬಂದಿರ ಅಂತೇಳಿ ಅವ್ರದೇ ಖರ್ಚು
ನಾ ಕೊಡ್ತೀನಿ, ನೀ ಕೊಡ್ತೀನಿ.
ಸರಿಯಪ್ಪ, ಈಗ ಸಮ ಈಗ ಇವ್ರ ಯಾವ ಫಾಲೋವರ್ಸ್ ಇದಿರಲ್ಲಪ್ಪ ನೋಡ್ರಿ, ನಮ್ಮ ಊರಿಗೆ ಇವ್ರೂರ್ಗ್ ಹೋಗಿರ್ತೀವಿ ನಾವು.
ಮಾಡಿಸ್ಕೊಂಡ್ರೆ ಹೆಂಗ?
ಹ್ಮ್
ಇವ್ರ ಊರಾಗ ನನಗೆ ಚಾ ಕುಡಿಸಿ, ನಾನು ಇವ್ರಿಗೆ ಏನಾರು ದುಡ್ಡು ಕೊಟ್ರ ಮರ್ಯಾದೆ ಯಾರ್ದು ಕಡಿಮೆ ಆಗುತ್ತ? ಇವ್ರದ್ ಕಡಿಮೆ ಆಗುತ್ತೆ ಇಲ್ಲ ಸರ?
ಹೌದ್ ಹೌದ್ ಹೌದ್.
ಹೌದಲ್ರಿ? ಗೆಸ್ಟ್ ಆಗಿ ನಮ್ಮ ಊರಿಗೆ ಬಂದಾರ ಅಂದ್ರೆ ನಾವು ಖರ್ಚು ಮಾಡ್ಬೇಕ್ರಿ. ಏ ಸರ,
ಅದಕ್ಕಾರ ಈ ಸದ್ದ ನಾನು ಈ ಸದ ಬಾರಿಗೆ ಹೋಗಿ ಹತ್ತು ಬೀರ್ ಒಮ್ಮೆ ಆರ್ಡರ್ ಮಾಡ್ಬಿಟ್ಟಿನಿ.
ಏ ಮಾಡೋದ್ ಅದಕ್ಕೇನೈತಿ.
ಇದು ಬಿಡು, ಹಾಕ್ತೀನಿ ನಾ, ಪಕ್ಕ ಹಾಕ್ತೀನಿ.
ಯಾಕ ಅದ್ರಾಗ ಏನ್ ತಪ್ಪ? ಹೌದ್ರಿ, ನಾವಂತ್ರು ಕುಡಿಯೋರ್ರಿ ಬೈ, ಬೇಕಾದ್ ಮಾಡಿ.
ನಾ ಇಲ್ಲ.
ಇವನು ಕುಡಿತಾನ್ರಿ. ಸೋಡಾ ಹೇಳಾಕತ್ತಿದ್ ನಾ, ಸೋಡಾ
ಬೆಂಕಿ ಬೆಂಕಿ.
ಮಸ್ತ ಬೆಂಕಿ.
ನಡ್ರಿ, ಶಿಸ್ತಾಗ ಊಟದು ಆತ, ಎಲ್ಲ ಆತ. ಇನ್ನು ಅಂಜನಾದ್ರಿ ಪ್ರಯಾಣ ನಾವು ಸೀದಾ ಹೊಂಟ್ಬಿಟ್ಟಿವಿ ಮನಿಗೆ. ನಮ್ಮ ಬ್ರೋ ಜಿ ಎಸ್ ಕನ್ನಡಿಗ ಅವ್ರಿಗೆ ಟಾಟಾ ಬಾಯ್ ಬಾಯ್ ಮಾಡಿ ನಾವು ನಮ್ಮ ಜರ್ನಿನ ಇಲ್ಲೇ ಮುಗಿಸ್ತಾ ಇದೀವಿ, ಹೋಗ್ತಾ ಇದೀವಿ.
ಹಾಯ್
ಮತ್ ಸಿಗುನತ್ತ ಮತ್ತ.
ಏ ಮತ್ತೆ ಖಂಡಿತವಾಗಿ ನಾವು ಸಿಗೋಣ.
ಅಂಜನಾದ್ರಿಗೆ ಏನ್ರ ಬಂದ್ರಪ್ಪ ಅಂತಂದ್ರ ನಮ್ಮ ಅಣ್ಣ ಅದಾನ, ಏನಿದ್ರು ಹೆಲ್ಪ್ ಮಾಡ್ತಾನ, ಎಲ್ಲರಿಗೂ ಬಾಳ ಹೆಲ್ಪ್ ಮಾಡಾನ.
ಅವಂಗ ಫಾಲೋ ಮಾಡ್ರಿ. ಹಾ,
ಬೇಕಾದ್ರೆ ಇನ್ಸ್ಟಾಗ್ರಾಮ್ ಐಡಿ ನೋಡ್ರಿ, ಬಾಳ ಹೆಲ್ಪ್ ಮಾಡಾನ. ಎಲ್ಲರೂ ಸಪೋರ್ಟ್ ಮಾಡ್ರಿ.
ಜಿ ಎಸ್ ಕನ್ನಡಿಗ ಆತ.
ಎಲ್ಲರೂ ಒಟ್ ನಾವ್ ಬೆಳಿಬೇಕಂದ್ರ ನಿಮ್ ನಿಂತ್ರ ನಾವ್ ಬೆಳಿಬೇಕು.
ಹ್ಮ್
ಬೆಳದ್ ಮೇಲೆ ಆಮೇಲೆ ಬೇರೆ ರೇಂಜಿಗೆ ಹೋತ್ರಿ.
ಸೊ
ಹಂಗ ನಮ್ UKBOI ಗೊತ್ತೈತಲ್ಲ ನಿಮಗೆ, ಹೇಳೋದ ಬ್ಯಾಡ್ರಿ ಬೈ, ಬ್ಯಾಂಕ್ ಇದ್ದಂಗವ.
ಗೊತ್ತದ ಬೆಂಕಿ.
ಸೊ ನಡ್ರಿ, ನಾ ಇಲ್ಲೇ ನಮ್ಮ ಪ್ರಯಾಣ ಇಲ್ಲೇ ಮುಗಿಸ್ತೀವತ್ತ. ನಮ್ಮ ಜಿ ಎಸ್ ಕನ್ನಡಿಗ ಟಾಟಾ ಬಾಯ್ ಬಾಯ್ ಹೇಳಿ ಮತ್ ಸಿಗುನತ್ತ.
Okay okay, thank you.
ಹಂಗ ಒಂದ್ ನಿಮಿಷ ಹೇಳ್ತೀನ್ರಿ, ಇದು ಏನ್ ಇಲ್ಲಿ ಪೇಪರ್ ಕಾಣಾಕತ್ತೈತ್ ನೋಡು, ಒಂದಿಲ್ಲ ಒಂದಿನ ಇಲ್ಲಿ ಅವ್ನ್ ಇನ್ಸ್ಟಾಗ್ರಾಮ್ ಐಡಿ ಬರುತ್ತ, ತಳಗ್ ಏನಂತ ಬರತ್ ಗೊತ್ತರಿ? ಬೆಂಕಿ ಅಂತ ಬರತ್ತ.
ಬೆಂಕಿ
ನಿಮ್ಮ ಆಶೀರ್ವಾದ ನಿಂತ್ರ ಬೆಂಕಿ ಅಂತ ಬರತ್ತ, ಬಂದ ಬರತ್ರಿ.
ಬರ್ತೆ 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 ಬರ್ತೆ. ಸೊ ಖಂಡಿತ ಅವ್ರದ ಡ್ಯೂಕ್ ರಾಣಿ ಅವ್ರ ಮನಿಗೆ ಹೊಕ್ಕೈತಿ, ನಮ್ಮ ರಾಜ ಮನಿಗೆ ಹೊಕ್ಕೈತಿ. ಸೊ ಮತ್ ಸಿಗುನತ್ತ, ಭೇಟಿ ಆಗುನತ್ತ.
ಸಿಗೋಣ ಬೆಂಕಿ.
ಬೆಂಕಿ.